Hi everyone, this is Hemaraj designer. Welcome to online fashion designing classes Kannada. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಯಂ ಫ್ಯಾಷನ್ ಅಕಾಡೆಮಿಯ ಮುಖಾಂತರ ಒಂದು ವರ್ಷದ diploma fashion designing with certificate course ಹಾಗೂ ಒಂದು ವರ್ಷದ boutique management with certificate course ಹಾಗೂ six month three months fashion designing related short term ಕೋರ್ಸ್ಗಳು ಹಾಗೂ cutting stitching related fashion designing related short term ಕೋರ್ಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದು ಪ್ರೊಫೆಷನಲ್ ವೇನಲ್ಲಿ ಫ್ಯಾಷನ್ ಫೀಲ್ಡ್ಗೆ ಎಂಟರ್ ಆಗಬೇಕು, ಫ್ಯಾಷನ್ ಡಿಸೈನಿಂಗ್ ರಿಲೇಟೆಡ್ ಯಾವುದೇ ಒಂದು ಕೋರ್ಸ್ಗಳನ್ನು ತಗೊಳ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯಿಂದ, ನಿಮ್ಮ ಒಂದು ಪ್ಲೇಸಿಂದ, ನಿಮ್ಮ ಮೊಬೈಲ್ನಿಂದ ಝೂಮ್ ಆ್ಯಪ್ ಮುಖಾಂತರ ನೀವು ಕ್ಲಾಸ್ಗಳನ್ನು ಒನ್ ಟು ಒನ್ ತಗೊಳ್ಬಹುದು. ಆಲ್ರೆಡಿ ಬೊಟಿಕ್ ಮ್ಯಾನೇಜ್ಮೆಂಟ್ ಹಾಗೂ ಫಸ್ಟ್ ಬ್ಯಾಚ್ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳು ಸ್ಟಾರ್ಟ್ ಆಗಿದೆ. ಒಂದು ಬ್ಯಾಚಿಗೆ ಇಪ್ಪತ್ತು ಸ್ಟೂಡೆಂಟ್ ಒಳಗಡೆನೆ ತಗೊಳ್ಳೋದು. ಒನ್ ಟು ಒನ್ ಅಟೆನ್ಷನ್ ಕೊಡಬೇಕಾಗಿರೋದ್ರಿಂದ ಅದಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ಗಳನ್ನು ತಗೊಳ್ಳೋದಿಲ್ಲ. ಸೊ ಆದ ಕಾರಣ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂಥವರು ಪರ್ಸ್ನಲ್ ಕ್ಲಾಸ್ಗಳನ್ನು, ಒಂದು ಪರ್ಸ್ನಲ್ ಗೈಡೆನ್ಸನ್ನು ನೀವು ತಗೋಬಹುದು. ಯಾಕೆ ಈ ಆನ್ಲೈನ್ ಕ್ಲಾಸ್ಗಳು ಅಂತ ಹೇಳಿದ್ರೆ, ಕೆಲವರಿಗೆ ತುಂಬ ಹಳ್ಳಿಗಳಲ್ಲಿರ್ತೀರ, ಸಿಟಿಗಳಲ್ಲಿ ಬಂದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ, ಅಥವಾ ಮನೆಯಲ್ಲಿ ಒಂದು ವರ್ಕಲ್ಲಿ ಬ್ಯುಸಿ ಇರ್ತೀರ, ಟೈ ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋಷ್ಟು ಟೈಮ್ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಒಂದು ಆನ್ಲೈನ್ ಕ್ಲಾಸ್ಗಳ ಮುಖಾಂತರ ನಿಮ್ಮ ಒಂದು ಸ್ಕಿಲ್ಸ್ನ ಡೆವಲಪ್ ಮಾಡಿಕೊಂಡು ನಿಮ್ಮ ಒಂದು ವರ್ಕ್ ಗೋಲ್ ಏನಿರುತ್ತೆ ಅದನ್ನು ನೀವು ರೀಚ್ ಮಾಡಬಹುದು. ಸೊ ಎಲ್ಲರಿಗೂ ಯೂಸ್ ಆಗುತ್ತೆ. ಸ್ಟೂಡೆಂಟ್ಸ್ ಆಗಿರಬಹುದು, ಮನೆಯಲ್ಲಿರ್ತಾರೆ, ಎಜುಕೇಷನ್ ಮುಗಿಸಿ ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಈ ಒಂದು ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ಗಳನ್ನು ಸ್ಟೆಪ್ ಬೈ ಸ್ಟೆಪ್ ನೀವು ಕಂಡಕ್ಟ್ ಮಾಡಿಕೊಂಡು, ಅಟೆ ಕಂಡಕ್ಟ್ ಮಾಡೋದನ್ನು ಅಟೆಂಡ್ ಮಾಡಿಕೊಂಡು ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ನಂತರ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳು ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ನಡೆಯುತ್ತೆ. ಒಂದು ಬೇಸಿಕ್ ನಾಲೆಡ್ಜು ನಿಮಗಿಲ್ಲ ಅಂತ ಹೇಳಿದ್ರೆ, ಬೇಸಿಕ್ ನಾಲೆಡ್ಜಿನ ಒಂದು ವೀಡಿಯೋಸ್ಗಳಾಗಿರ್ಬೋದು, ಕೋಚಿಂಗ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಸಿಗತ್ತೆ. ಅದನ್ನು ಕಂಪ್ಲೀಟ್ ಮಾಡ್ಕೊಂಡ ನಂತರ ಆನ್ಲೈನಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ ಕೋರ್ಸ್ಗಳನ್ನು ತಗೊಳ್ತಾ ಒಂದು ಬೊಟಿಕ್ ಲೆವೆಲಲ್ಲಿ ಕಟಿಂಗ್ ಸ್ಟಿಚಿಂಗ್ಗಳನ್ನು ನೀವು ಮಾಡಿಕೊಂಡು ಹೋಗಬಹುದು, ಕಲಿಬಹುದು. ಕಲಿಬಹುದಾ ಅಂತ ಇಲ್ಲಿ ಕೆಲವರಿಗೆ ಡೌಟ್ ಇರ್ಬೋದು. ಹಂಡ್ರೆಡ್ ಪರ್ಸೆಂಟ್ ಕಲಿಬಹುದು. ಲೈವ್ ಕ್ಲಾಸಲ್ಲಿ ನಿಮಗೆ ಡೈರೆಕ್ಟ್ ಹೋಗಿ ಎಲ್ಲೋ ಎಲ್ಲೆಲ್ಲೋ ಇರ್ತೀರಾ, ಬಸ್ಗಳಲ್ಲಿ ಹೋಗಿ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ, ಒಂದು ಇಂಡಿವಿಜುವಲ್ ಅಟೆನ್ಷನ್ ಸಿಗೋದಿಲ್ಲ ಅನ್ನೋಂಥ ಸಂದರ್ಭ ಇರೋದ್ರಿಂದ ಈ ಲೈವ್ ಕ್ಲಾಸಲ್ಲಿ ನಿಮಗೆ ರೆಕಾರ್ಡೆಡ್ ವಿಡಿಯೋ ಕೂಡ ಅವೈಲಬಲ್ ಇರುತ್ತೆ, ಕಟಿಂಗ್ ಸ್ಟಿಚಿಂಗ್ ರಿಲೇಟೆಡ್, ಹಾಗೂ ಒನ್ ಟು ಒನ್ ಅಟೆನ್ಷನ್ ಇರುತ್ತೆ. ನಾನು ಕಟಿಂಗ್ಗಳನ್ನು ಮಾಡ್ಕೊಳ್ತಾ ನಿಮಗೂ ಕಟಿಂಗ್ಗಳನ್ನು ಮಾಡಿಸ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ ಆಗಿ ಏನೇ ಕ್ವೇರೀಸ್ ಆಗಿರ್ಬೋದು ನೀವು ನನ್ನನ್ನು ಕೇಳಿದ್ರು ಕೂಡ ಒಂದು ಪರ್ಸ್ನಲ್ ಆಗಿ ಗೈಡೆನ್ಸ್ ಅನ್ನೋದನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ಅದರಿಂದ ಯಾರೂ ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಆನ್ಲೈನ್ ಕ್ಲಾಸ್ಗಳನ್ನು ತಗೊಳ್ಬೇಕಾ ತಗೊಳ್ಬಾರ್ದಾ ಅಂತ ಹೇಳಿ ಖಂಡಿತ ನೀವು ತಗೋಬಹುದು. ಆಲ್ರೆಡಿ ಒಂದು batch blouse masters class start ಆಗಿದೆ. ಈ ಬ್ಯಾಚಲ್ಲಿ ಜಾಯಿನ್ ಆಗೋಕ್ಕಾಗ್ದಲೇ ಇರೋ ಅಂಥವರು ದಯವಿಟ್ಟು ನೆಕ್ಸ್ಟ್ ಬ್ಯಾಚಿಗೆ ಜಾಯಿನ್ ಆಗಬಹುದು. ಆಲ್ರೆಡಿ ತುಂಬ ಜನ ಕಾಲ್ ಮಾಡಿದ್ದೀರಾ ಜಾಯಿನ್ ಆಗ್ಬೋದಾ ಅಂತ ಹೇಳಿ. ಒಂದು ಫಿಫ್ಟೀನ್ ಮೆಂಬರ್ಸ್ ಅಷ್ಟೇ ನನ್ನ ಒಂದು ಅಟೆನ್ಷನ್ ಕೊಡೋದಕ್ಕಾಗೋದು ಲೈವ್ ಕ್ಲಾಸಲ್ಲಿ ಒನ್ ಟು ಒನ್. ಅದರಿಂದ ನಾನು ಒಂದು ಬ್ಯಾಚಲ್ಲಿ ಒಂದು ಹದಿನೈದರಿಂದ ಮಿನಿಮಮ್ ಮ್ಯಾಕ್ಸಿಮಮ್ ಅಂದರೂ ಇಪ್ಪತ್ತರ ಒಳಗಡೆನೇ ತೊಗೊಳ್ಳೋದು, ಅದಕ್ಕಿಂತ ಜಾಸ್ತಿ ತೊಗೊಳ್ಳೋದಿಲ್ಲ. ಆದ ಕಾರಣ ನೆಕ್ಸ್ಟ್ ಬ್ಯಾಚ್ ಮತ್ತೆ ನೀವು ಸ್ಟಾರ್ಟ್ ಆಗಿದಾಗ ಜಾಯಿನ್ ಆಗ್ಬೋದು, ಇನ್ಫಾರ್ಮ್ ಮಾಡ್ತೀನಿ. ಈಗ ಈ ಕೋರ್ಸ್ ಏನಿದೆ ಟೂ ಮಂತ್ಸ್ ರನ್ ಆಗುತ್ತೆ. But boutique management fashion designing ಕ್ಲಾಸ್ಗಳಿಗೆ join ಆಗಬೇಕು ಅಂದ್ಕೊಂಡಿರೋವಂಥವ್ರು ಆನ್ಲೈನ್ ಮುಖಾಂತರ ನೀವು ಜಾಯಿನ್ ಆಗಬಹುದು. ಸೊ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗಬೇಕು ಅಂತ ಹೇಳಿದ್ರೆ ನನ್ನ ಒಂದು ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಜಾಯಿನ್ ಆಗಬೇಕು ಅಂದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಸುಮ್ಮನೆ ಕ್ವೇರೀಸ್ ಎಲ್ಲ ಕೇಳೋದಕ್ಕೆ ಕಾಂಟ್ಯಾಕ್ಟ್ ಮಾಡಬೇಡಿ. ತುಂಬ ಬ್ಯುಸಿ ಇರ್ತೀನಿ ನಾನು, ಯಾಕೆಂದರೆ ಆನ್ಲೈನ್ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡ್ತಾ ಇರ್ತೀನಿ, ನನ್ನ ಪರ್ಸ್ನಲ್ ಫ್ಯಾಷನ್ ಡಿಸೈನಿಂಗ್ ವರ್ಕಲ್ಲೂ ಬ್ಯುಸಿ ಇರ್ತೀನಿ. ಎರಡರಿಂದ ಮೂರು ಬ್ಯಾಚಸ್ಗಳನ್ನು ರನ್ ಮಾಡ್ತಾ ಇರೋದ್ರಿಂದ ತುಂಬ ಟೈಮ್ ಸಿಕ್ಕಲ್ಲ. ಸೊ ಅದರಿಂದ ಯಾರಿಗಾದರೂ ಮೆಸೇಜ್ಗಳಲ್ಲಿ ನೀಟಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ. ನಾನು ಫ್ರೀ ಆದ ತಕ್ಷಣ ನಾನು ನಿಮಗೆ ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ. ಬಟ್ ಯೂಟ್ಯೂಬ್ ಚಾನಲಲ್ಲಿ ಏನೆಲ್ಲ ಕ್ಲಾಸ್ಗಳು ಮಾಡ್ತಿದ್ದೀನಿ ಅದರ ಕ್ವೇರೀಸ್ ಬಂದರೆ ದಯವಿಟ್ಟು ದಯವಿಟ್ಟು ವೀಡಿಯೋಸ್ಗಳನ್ನು ಪದೇ ಪದೇ ನೋಡಿ ನೀವು ಅರ್ಥ ಮಾಡ್ಕೊಳ್ಬೇಕು. ತುಂಬ ಇನ್ ಡೆಪ್ತ್ ಡೀಟೈಲಾಗಿ ತುಂಬ ಸಿಂಪಲ್ ವೇನಲ್ಲಿ ನಾನು ಟೀಚ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಪರ್ಟಿಕ್ಯುಲರ್ ಆಗಿ ಏನು ಕೋರ್ಸ್ಗಳು ಕಂಡಕ್ಟ್ ಮಾಡ್ತಾ ಇದ್ದೀನಿ ಒಂದು ಒಂದು ಬೇಸ್ ಕೊಡ್ತಾ ಇದ್ದೀನಿ. ಆ ಬೇಸಿಕ್ ಆದ ನಂತರ ನೀವು ಲೈವ್ ಕ್ಲಾಸ್ ಯಾವುದೇ ಆಗಿರಬಹುದು ತಗೊಳ್ಬಹುದು, ಓಕೆನಾ? ಸೊ ಇವತ್ತಿನ ಒಂದು ಅಸೈನ್ಮೆಂಟ್ನ ಶೇರ್ ಮಾಡ್ತಿದ್ದೀನಿ. ಥರ್ಟಿ ಡೇಸ್ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸಿಂದು ಸ್ವಲ್ಪ ಬ್ಯುಸಿ ಇದ್ದೀನಿ, ಇನ್ನೂ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಎಲ್ಲ ಕ್ಲಾಸ್ಗಳು ನನಗೆ ನೋಟ್ಸ್ ಪ್ರಿಪೇರ್ ಮಾಡೋದಾಗಿರಬಹುದು, ವೀಡಿಯೋಸ್ಗಳನ್ನು ಮಾಡೋದಾಗಿರ್ಬಹುದು, ತುಂಬ ಒಬ್ಬಳೇ ಹ್ಯಾಂಡಲ್ ಮಾಡೋದ್ರಿಂದ ಕಷ್ಟ ಅನ್ನಿಸ್ತಾ ಇದೆ. ಸೊ ಅದರಿಂದ ಸ್ವಲ್ಪ ಬ್ಯುಸಿ ಇದ್ದೀನಿ, ಅದರಿಂದ ವೀಡಿಯೋಸ್ಗಳು ಪ್ರೊವೈಡ್ ಮಾಡೋಕ್ಕಾಗಿಲ್ಲ. ಅಸೈನ್ಮೆಂಟ್ ತುಂಬ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂಥವ್ರದ್ದು ಅಸೈನ್ಮೆಂಟ್ಸ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆಲವರಂತೂ. ಅವರ ಒಂದು ನೇಮ್ನ ನಾನು ಮೆನ್ಷನ್ ಮಾಡಿ ಹೇಳ್ತೀನಿ, ಚೆಕ್ ಮಾಡೋಣ ಬನ್ನಿ. ಹಾಗೆ Cutting stitching next ವೀಡಿಯೋಸ್ಗಳನ್ನು ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಬ್ಲೌಸ್ ಮಾಸ್ಟರ್ಸ್ ಕ್ಲಾಸಲ್ಲಿ ಆಲ್ರೆಡಿ ಸೀಟ್ ಫಿಲ್ ಆಗಿದೆ. ನೆಕ್ಸ್ಟ್ ಬ್ಯಾಚಿಗೆ ಯಾರೆಲ್ಲ ಜಾಯಿನ್ ಆಗಬೇಕು ಅಂತ ಅಂದ್ಕೊಳ್ತೀರಾ ಅಂಥವರು ಇವಾಗಿಂದನೇ ಬುಕ್ಕಿಂಗ್ ಮಾಡಿಕೊಂಡು ಅಡ್ಮಿಷನ್ ತಗೋಬಹುದು. ಇಲ್ಲಿ ಒಂದು ಬ್ಯಾಚಿಗೆ ಬ್ಲೌಸ್ ಅಥವಾ ಕಟಿಂಗ್ ಸ್ಟಿಚಿಂಗ್ ರಿಲೇಟೆಡ್ ಕೋರ್ಸಿಗೆ ಮಿನಿಮಮ್ ಮ್ಯಾಕ್ಸಿಮಮ್ ಅಂದರೂ ಕೂಡ ಇಪ್ಪತ್ತು ಸ್ಟೂಡೆಂಟ್ಸ್ಗಳನ್ನು ಅಷ್ಟೇ ತೊಗೊಳೋದಕ್ಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಎಲ್ಲರಿಗೂ ಅಟೆನ್ಷನ್ ಕೊಡಬೇಕಾಗಿರೋದ್ರಿಂದ, ಪ್ರತಿಯೊಬ್ಬರಿಗೂ ಕೂಡ ಲೈವಲ್ಲಿ ಕಟಿಂಗ್ ಸ್ಟಿಚಿಂಗ್ಗಳನ್ನು ಮಾಡಿಸ್ಬೇಕಾಗಿರೋದ್ರಿಂದ ಪರ್ಟಿಕ್ಯುಲರ್ ಆಗಿ ಒಂದು ಇಪ್ಪತ್ತು ಸ್ಟೂಡೆಂಟ್ಸ್ಗಳಿಗೆ ಅಷ್ಟೇ ಗೈಡ್ ಮಾಡೋದಕ್ಕೆ ಸಾಧ್ಯ ಒಂದು ಬ್ಯಾಚಲ್ಲಿ. ಎರಡು ಗಂಟೆಗಳ ಸಮಯ ಅಥವಾ ಸ್ವಲ್ಪ ಕ್ಲಾಸಸ್ ಎಕ್ಸ್ಟೆಂಡ್ ಆದರೆ ಎರಡೂವರೆ ಮೂರು ಗಂಟೆ ಸಮಯ ಕೂಡ ಲೈವ್ ಕ್ಲಾಸಸ್ ಇರುತ್ತೆ. ಲೈವ್ ಕ್ಲಾಸ್ ರೆಕಾರ್ಡೆಡ್ ವಿಡಿಯೋಸ್ ಜೊತೆ ಜೊತೆಗೆ ಪರ್ಸ್ನಲ್ ಆಗಿ ರೆಕಾರ್ಡೆಡ್ ವಿಡಿಯೋ ಕೂಡ ಪ್ರೊವೈಡ್ ಮಾಡ್ತೀವಿ. ಲೈಫ್ ಟೈಮ್ ಅಂತ ಕೆಲವರು ಕೇಳಬಹುದು, ಲೈಫ್ ಟೈಮ್ ಇರೋದಿಲ್ಲ. ಪರ್ಟಿಕ್ಯುಲರ್ ಆಗಿ ಎರಡು ವರ್ಷ ಮೂರು ವರ್ಷ ಆ ರೀತಿ ವ್ಯಾಲಿಡಿಟಿ ಇರುತ್ತೆ ವಿಡಿಯೋಗಳಿಗೆ. ಅಷ್ಟರ ಒಳಗಡೆ ನೀವು ಕಲ್ತ್ಕೊಳ್ಬೇಕು. ಓಕೆನಾ? ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಗೊತ್ತಾಗ್ತಾ ಇದೆ ಅಂತ ಅನಿಸುತ್ತೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿ. ಏನಾದರೂ ಕೋರ್ಸ್ಗಳಿಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ ನನ್ನ ಒಂದು ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಂತರ ಯೂಟ್ಯೂಬಲ್ಲಿ ಏನು ಕ್ಲಾಸಸ್ಗಳನ್ನು ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೀನಿ, ಅದು ಫಸ್ಟ್ ಲೆವೆಲ್ ಆಗಿರುತ್ತೆ. ಒಂದು ಬೇಸ್ ಸಿಕ್ಕ ಹಾಗೆ ಆ ಬೇಸಿಕ್ ಲೆವೆಲ್ಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಪರ್ಸ್ನಲ್ ಆಗಿ ನನ್ನ ಒಂದು ಕ್ಲಾಸಸ್ಗಳಿಗೆ ಜಾಯಿನ್ ಆಗಬಹುದು. ಏನೂ ಕಟ್ಟಿಂಗ್ ಸ್ಟಿಚಿಂಗ್ ರಿಲೇಟೆಡ್ ನಾಲೆಡ್ಜೇ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಡೇ ಒನ್ನಿಂದ ಏನು ವೀಡಿಯೋಸ್ಗಳನ್ನು ಅಪ್ಡೇಟ್ ಮಾಡಿದ್ದೀನಿ ಆ ವೀಡಿಯೋಸ್ಗಳನ್ನು ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಂತರ ನೀವು ನನ್ನ ಹತ್ರ ಪರ್ಸ್ನಲ್ ಆಗಿ ಲೈವ್ ಕ್ಲಾಸ್ಗಳನ್ನು ತಗೊಳ್ಬಹುದು. ಪ್ರತಿಯೊಂದು ಕೋರ್ಸ್ಗಳಿಗೂ ಇನ್ಸ್ಟಾಲ್ಮೆಂಟ್ಸ್ ಇದೆ. ಮಂತ್ಲಿ ಇಷ್ಟು ಅಂತ ನೀವು ಪೇ ಮಾಡಿ ಕಲಿಬಹುದು. ಎಲ್ಲರಿಗೂ ಯೂಸ್ ಆಗಲಿ ಅನ್ನೋ ಒಂದು ಪರ್ಪಸ್ಸಿಂದ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳಿಗಾಗಿರ್ಬೋದು, ಬೊಟಿಕ್ ಮ್ಯಾನೇಜ್ಮೆಂಟ್ ಕೋರ್ಸ್ ಆಗಿರ್ಬೋದು, ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇನ್ಸ್ಟಾಲ್ಮೆಂಟ್ಸ್ ಅನ್ನೋದು ಇದೆ. ಅಂದರೆ ತಿಂಗಳಿಗೆ ಇಷ್ಟು ಅಂತ ಹೇಳಿ ಒಂದೇ ಸಲ ಫೀಸ್ ಪೇ ಮಾಡೋಕ್ಕಾಗ್ದಲೇ ಇರೋಂಥವ್ರು ತಿಂಗಳಿಗೆ ಇಷ್ಟು ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ನೀವು ಕ್ಲಾಸ್ಗಳನ್ನು ತಗೊಳ್ಬಹುದು. ನಂತರ ಇವತ್ತಿನ ಒಂದು ಕ್ಲಾಸಲ್ಲಿ ಪ್ರೀವಿಯಸ್ ಕ್ಲಾಸ್ ಅಸೈನ್ಮೆಂಟ್ ಏನು ಕೊಟ್ಟಿದ್ದೆ, ಕೆಲವರು ಸ್ಟೂಡೆಂಟ್ಸಿಂದು ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ, ತುಂಬ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನುವಂಥವ್ರದ್ದು ಮಾತ್ರ. ಸೊ ಅಸೈನ್ಮೆಂಟ್ಗಳನ್ನು ಚೆಕ್ ಮಾಡೋಣ. ಹಾಗೆ Previous ಕ್ಲಾಸಲ್ಲಿ ನಾನು ಕಟಿಂಗ್ನ ತೋರಿಸಿದ್ದೆ ಚೈನೀಸ್ ಕಾಲರ್. ಇವಾಗ ಸ್ಟಿಚಿಂಗ್ ಕೂಡ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ತಾ ಹೋಗೋಣ ಬನ್ನಿ. ಹಾರ್ಡ್ ವರ್ಕ್ ಮಾಡಿ ಏನೇ ಮಾಡಬೇಕು ಅಂತ ಹೇಳಿದ್ರು, ಏನೇ ಒಂದು ಗೋಲ್ನ ನಾವು ರೀಚ್ ಮಾಡಬೇಕು ಅಂತ ಹೇಳಿದ್ರು ಡೇ ಆ್ಯಂಡ್ ನೈಟು ವರ್ಕ್ ಮಾಡಿದ್ರೆ ಮಾತ್ರ ಸಾಧ್ಯ. ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರನೇ ಸಾಧ್ಯ. ಸುಮ್ಮನೆ ವೀಡಿಯೋಸ್ಗಳನ್ನು ನೋಡಿದ್ರೆ ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಟ್ರೈ ಮಾಡಬೇಕು. ಪ್ರತಿಯೊಂದು ಕಟ್ಟಿಂಗ್ಸ್ಗಳನ್ನು ಅಥವಾ ನಾನು ಏನು ಹೇಳ್ತಾ ಇದ್ದೀನಿ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ. ಇಲ್ಲಿ ಯಾರು ನಿಮಗೆ ವೀಡಿಯೋಸ್ಗಳನ್ನು ಪದೇ ಪದೇ ನೋಡಬೇಡಿ ಅಂತ ಹೇಳ್ತಾ ಇಲ್ಲ. ಎಲ್ಲಿ ಅರ್ಥ ಆಗ್ತಾ ಇಲ್ಲ ಅಲ್ಲಿ ಬ್ಯಾಕ್ ಸೈಡಿಗೆ ಹೋಗಿ ಮತ್ತೆ ಮತ್ತೆ ಅರ್ಥ ಮಾಡಿಕೊಂಡು ನೋಡಿ ಅಷ್ಟೇ. ಸೊ ಬನ್ನಿ ಕ್ಲಾಸಿಗೆ ಎಂಟರ್ ಆಗೋಣ.
ಅಶ್ವಿನಿ ಅವರು ತುಂಬ ಚೆನ್ನಾಗಿ ಅಸೈನ್ಮೆಂಟ್, ನಾನು ಏನು ವರ್ಕ್ ಹೇಳಿದ್ದೆ, ಮೂರು ಬ್ಯಾಕ್ ಪಾರ್ಟ್, ಮೂರು ಫ್ರಂಟ್ ಪಾರ್ಟ್ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ. ಸುನೀತಾ ಅವರು ಚೆನ್ನಾಗಿ ಮಾಡಿದ್ದೀರಾ, ಬಟ್ ನಾನು three back part, three front part assignment ಮಾಡೋದಕ್ಕೆ ಹೇಳಿದ್ದೆ. ಗಿರಿಜಾ ಬ್ಯಾಂಗ್ಳೂರ್ ಇವರು ಕೂಡ ತುಂಬ ಒಂದು ಎಲಿಮೆಂಟ್ಸ್ನ ಚೆನ್ನಾಗಿ ಯೂಸ್ ಮಾಡಿದ್ದೀರಾ. ಆದರೆ ನಾನು ಹೇಳಿದ್ದು Chinese collar neck, back part Chinese collar ಇದೆ, ಫ್ರಂಟ್ ಪಾರ್ಟ್ ಬೇರೆ ಕಾಲರ್ ಇದೆ. ಬಟ್ ಗುಡ್, ಚೆನ್ನಾಗಿ ಟ್ರೈ ಮಾಡಿದ್ದೀರಾ. ಮೂರು ಬ್ಯಾಕ್ ಪಾರ್ಟ್, ಮೂರು ಫ್ರಂಟ್ ಪಾರ್ಟ್ ಚೈನೀಸ್ ಕಾಲರ್ ಡಿಸೈನ್ನ ಪ್ರೆಸೆಂಟ್ ಮಾಡೋಕ್ಕೆ ಹೇಳಿದ್ದೆ. ಶ್ವೇತಾ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಯಪ್ರಿಯ ಅವರು ಕೂಡ ತುಂಬ ಚೆನ್ನಾಗಿ ಅಸೈನ್ಮೆಂಟ್ ಮಾಡಿದ್ರ. ಮೂರು ಬ್ಯಾಕ್ ಪಾರ್ಟ್ ಡಿಸೈನ್, ಮೂರು ಫ್ರಂಟ್ ಪಾರ್ಟ್ ಡಿಸೈನ್ನ ಪ್ರೆಸೆಂಟ್ ಮಾಡೋಕ್ಕೆ ಹೇಳಿದ್ದೆ. ಇವರು ಎಲಿಮೆಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ವಸಂತ ಹಾಸನ್ ಇವರು ಕೂಡ ತುಂಬ ಚೆನ್ನಾಗಿ ಅಸೈನ್ಮೆಂಟ್ನ ಪ್ರೆಸೆಂಟ್ ಮಾಡಿದ್ದೀರಾ. ಎಲಿಮೆಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದೀರಾ. ಆದರೂ ಕೂಡ ನೀವೊಂದು ಚಾರ್ಟ್ ಶೀಟ್ ಇಲ್ಲ ಅಂತ ಹೇಳಿದ್ರು ಕೂಡ ಒಂದು ಬ್ರೌನ್ ಶೀಟಲ್ಲಿ ಎ ಫೋರ್ ಶೀಟ್ಸ್ಗಳನ್ನು ಪರ್ಟಿಕ್ಯುಲರಾಗಿ ಪ್ರೆಸೆಂಟ್ ಮಾಡಿರೋ ವೇ ನನಗೆ ತುಂಬ ಇಷ್ಟ ಆಯಿತು. ಗುಡ್, ಇದೇ ರೀತಿ ಮಾಡ್ಕೊಂಡು ಹೋಗಿ. ಮಂಜುಳಾ ಚೆನ್ನಾಗಿ ಮಾಡಿದ್ದೀರಾ, ಬಟ್ ನಾನು ಅಸೈನ್ಮೆಂಟ್ ಕೊಟ್ಟಿದ್ದು three designs back side, three designs front side. But next ಟೈಮಿಂದ assignment ಮಾಡಬೇಕಾದ್ರೆ ಕಂಪ್ಲೀಟ್ ಕೇಳಿಸ್ಕೊಂಡು ಮಾಡಿ. ಶ್ರೀದೇವಿಯವರು ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದೀರಾ, ಆದರೆ ತ್ರೀ ತ್ರೀ ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದೆ. ಸೆಲೆಕ್ಷನ್ ಆಗಬೇಕು ಅಂದರೆ ಏನು ಹೇಳ್ತಿದ್ದೀನಿ, ಅಸೈನ್ಮೆಂಟ್ ಏನು ಕೊಟ್ಟಿದ್ದೀನಿ ಅಂಥೇಳಿ ಅಬ್ಸರ್ವ್ ಮಾಡಿ ವಿಡಿಯೋನ ಪದೇ ಪದೇ ನೋಡಿ ಗೊತ್ತಾಗಿಲ್ಲ ಅಂದರೆ. ರೂಪಾ ನೆಕ್ಸ್ಟ್ ಅಸೈನ್ಮೆಂಟ್ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಸಿಂಪಲ್ ಆಯಿತು. ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಿ ಪೆನ್ಸಿಲ್ ಸ್ಕೆಚ್ ಮಾಡಬೇಕಾದ್ರೆ, ಬಟ್ ಗುಡ್. ಆಶಾ ಅವರು ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದೀರಾ, but three three assignment submit ಮಾಡಬೇಕು. ಅಂಬಿಕಾ ಅವರು ಕೊಟ್ಟಿರೋ ಅಂಥ ವರ್ಕ್ನ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಎಲಿಮೆಂಟ್ಸ್ಗಳನ್ನು ಯೂಸ್ ಮಾಡಿದ್ದೀರಾ, ಗುಡ್. ಪ್ರಿಯಾಂಕಾ ತುಂಬ ಚೆನ್ನಾಗಿ ಅಸೈನ್ಮೆಂಟ್ ಮಾಡಿದ್ದೀರಾ, ಸ್ವಲ್ಪ ಕಲರ್ಫುಲ್ಲಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಗುಡ್ ಟ್ರೈ.
Next ಆಶಾ ಅವರು ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಎಲಿಮೆಂಟ್ಸ್ಗಳನ್ನು ಪ್ರೆಸೆಂಟ್ ಮಾಡೋದಾಗಿರ್ಬೋದು, ನೀಟ್ನೆಸ್ ಇದೆ ವರ್ಕಲ್ಲಿ. ಬಟ್ ಚಾರ್ಟ್ ಶೀಟ್ನ ಇನ್ನೂ ನೀಟಾಗಿ ಪ್ರೆಸೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ನಿಮ್ಮಿಂದ. ಆ್ಯಂಟೋನಿ ಮೇರಿ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ಸುನಂದ ಅವರು ಕೂಡ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ದೀರಾ. ಬಟ್ ಹೇಳಿರುವಂಥ work three assignments, back side, front side. Already ಒಬ್ಬರು ತುಂಬ ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡಿ ಕಳಿಸಿದ್ದೀರಾ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ, ಗುಡ್. ತುಂಬ ಚೆನ್ನಾಗೂ ಕೂಡ ಫಿನಿಶಿಂಗ್ ಬಂದಿದೆ. ಇದೇ ರೀತಿ ಟ್ರೈ ಮಾಡಿ. ಹೇಮಾ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಆದರೆ ಹಾರ್ಡ್ ವರ್ಕ್ ಮಾಡಿ ಸ್ವಲ್ಪ. ಸೀತಾ ಅವರು ಕೂಡ ಚೆನ್ನಾಗಿ ಟ್ರೈ ಮಾಡಿದ್ದೀರಾ. ಇನ್ನೂ ನೆಕ್ಸ್ಟ್ ಟೈಮ್ ಪ್ರೆಸೆಂಟ್ ಮಾಡಬೇಕಾದ್ರೆ ತುಂಬ ನೀಟಾಗಿ ಪ್ರೆಸೆಂಟ್ ಮಾಡಿ. ಛಾಯಾ ಅವರು ಕೂಡ ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದಾರೆ, ಕಲರ್ಫುಲ್ಲಾಗಿ ಮಾಡೋದಕ್ಕೆ ಟ್ರೈ ಮಾಡಿ ನೆಕ್ಸ್ಟ್ ಟೈಮ್. ಅಂಬಿಕಾ ಗುಡ್, ಇವರು ಕೂಡ ಚೆನ್ನಾಗಿ ಎಲಿಮೆಂಟ್ಸ್ಗಳನ್ನು ಟ್ರೈ ಮಾಡಿದ್ದೀರಾ. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ವೇದ ಅವರು ಕೂಡ ಅಸೈನ್ಮೆಂಟ್ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ. ನಿಮ್ಮ ಒಂದು ಫಿನಿಶಿಂಗ್ ಆಗಿರ್ಬೋದು, ನೀಟಾಗಿ ಲೈನ್ಸ್ಗಳನ್ನು ಡ್ರಾಯಿಂಗ್ ಮಾಡಿರೋದಾಗಿರ್ಬೋದು, ತುಂಬ ಪ್ಲೈನ್ ಇದ್ದರೂ ಎಲಿಮೆಂಟ್ಸ್ಗಳನ್ನು ತುಂಬ ನೀಟಾಗಿ ಯೂಸ್ ಮಾಡಿದ್ದೀರಾ. ನಿಮ್ಮ ಅಸೈನ್ಮೆಂಟ್ ನನಗೆ ತುಂಬ ಇಷ್ಟ ಆಯಿತು. ಇದೇ ರೀತಿ ಮಾಡ್ಕೊಂಡು ಹೋಗಿ, good. Yashoda good, next time ಇನ್ನೂ ಚೆನ್ನಾಗಿ ಟ್ರೈ ಮಾಡಿ. ಇವರ ನೇಮ್ ಮೆನ್ಷನ್ ಮಾಡಿಲ್ಲ, ಬಟ್ ತುಂಬ ಚೆನ್ನಾಗಿ ಅಸೈನ್ಮೆಂಟ್ನ ಪ್ರೆಸೆಂಟ್ ಮಾಡಿದ್ದೀರಾ, ಎಲಿಮೆಂಟ್ಸ್ಗಳನ್ನು ಯೂಸ್ ಮಾಡಿದ್ದೀರಾ, ಗುಡ್. ಅನುರಾಧ ಅವರು ಚೆನ್ನಾಗಿ ಅಸೈನ್ಮೆಂಟ್ ಮಾಡಿದ್ದೀರಾ, ಬಟ್ ಏನು ವರ್ಕ್ ಕೊಟ್ಟಿದ್ದೆ ಅದನ್ನು ಮಾಡಿಲ್ಲ. ಮೂರು ಬ್ಯಾಕ್ ಸೈಡ್ ಡಿಸೈನ್, ಮೂರು ಫ್ರಂಟ್ ಸೈಡ್ ಡಿಸೈನ್ ಪ್ರೆಸೆಂಟ್ ಮಾಡೋಕ್ಕೆ ಹೇಳಿದ್ದೆ. ತುಂಬ ಜನ ಒಂದು ಎರಡು ಡಿಸೈನ್ ಅಷ್ಟೇ ಪ್ರೆಸೆಂಟ್ ಮಾಡಿದ್ದೀರಾ. ಈ ಟೈಮ್ ಅಷ್ಟೇ ನಾನು ಅಕ್ಸೆಪ್ಟ್ ಮಾಡ್ತೀನಿ. ನೆಕ್ಸ್ಟ್ ಟೈಮಿಂದ ಏನು ಅಸೈನ್ಮೆಂಟ್ ಕೊಡ್ತೀನಿ ಅದನ್ನು ಕಂಪ್ಲೀಟ್ ಮಾಡಲೇಬೇಕು. ನೆಕ್ಸ್ಟ್ ಅಸೈನ್ಮೆಂಟ್ ಸಂಧ್ಯಾ, ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ, ಇನ್ನೂ ನೀಟಾಗಿ ಪ್ರೆಸೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ. ಎಲಿಮೆಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದೀರಾ, ಗುಡ್. ಗಿರಿಜಾ ಅವರು ಕೂಡ ತುಂಬ ಚೆನ್ನಾಗಿ ಅಸೈನ್ಮೆಂಟ್ಗಳನ್ನು ಪ್ರೆಸೆಂಟ್ ಮಾಡಿದ್ದೀರಾ, ಗುಡ್. ತುಂಬ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ, ಗುಡ್. ನಂದಾ ಜಿ ಪಾಟೀಲ್ ಇವರ ಅಸೈನ್ಮೆಂಟ್ ಅಂತೂ ತುಂಬ ನೀಟ್ ವರ್ಕು, ತುಂಬ ನೀಟಾಗಿ ಪ್ರೆಸೆಂಟ್ ಮಾಡಿದ್ದೀರಾ. ಯಾವುದೇ ಒಂದು ಅಸೈನ್ಮೆಂಟ್ ಮಾಡಿದರೂ ಕೂಡ ನೀಟ್ನೆಸ್ ಅನ್ನೋದು ಇರಬೇಕು. ಈ ಒಂದು ಅಸೈನ್ಮೆಂಟ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಇದೇ ರೀತಿ ಮಾಡ್ಕೊಂಡು ಹೋಗಿ. ಮಾಧವಿ ಮಾಧವಿ ಅವರು ಕೂಡ ತುಂಬ ಚೆನ್ನಾಗಿ ಅಸೈನ್ಮೆಂಟ್ನ ಪ್ರೆಸೆಂಟ್ ಮಾಡಿದ್ದೀರಾ. ತುಂಬ ಇಷ್ಟ ಆಯಿತು ನಿಮ್ಮ ಅಸೈನ್ಮೆಂಟ್ ಕೂಡ. ತುಂಬ ಸಿಂಪಲ್ಲಾಗಿ ತುಂಬ ಎಲಿಮೆಂಟ್ಸ್ಗಳನ್ನು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ, ಗುಡ್. ನೆಕ್ಸ್ಟ್ ಕೂಡ ಇದೇ ರೀತಿ ಅಟೆಂಡ್ ಮಾಡ್ಕೊಂಡು ಹೋಗಿ. ಹೇಮಲತಾ ಅವರು ಕೂಡ ಅಸೈನ್ಮೆಂಟ್ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ. ಆದರೆ assignment three back side design, three front side design. Next ಟೈಮಿಂದ ಈ ರೀತಿ ಮಿಸ್ಟೇಕ್ ಮಾಡಬೇಡಿ. ಕಂಪ್ಲೀಟ್ ಏನು ಅಸೈನ್ಮೆಂಟ್ ಕೊಟ್ಟಿದ್ದೀನಿ ಕೇಳಿಸ್ಕೊಂಡು ಮಾಡಿ. ಬಟ್ ತುಂಬ ಇಷ್ಟ ಆಯಿತು ನಿಮ್ಮ ಒಂದು ಪ್ರೆಸೆಂಟಿಂಗ್ ವೇ ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಗುಡ್.
ಪದ್ಮ ಅವರು ಕೂಡ ತುಂಬ ಚೆನ್ನಾಗಿ ಅಸೈನ್ಮೆಂಟ್ನ ಪ್ರೆಸೆಂಟ್ ಮಾಡಿದ್ದೀರಾ. ಆದರೆ ಚೈನೀಸ್ ಕಾಲರ್ ಡಿಸೈನ್ನ ನಾನು ಹೇಳಿದ್ದೆ, ಇಲ್ಲಿ ಬೇರೆ ಬೇರೆ ಕಾಲರ್ ನೆಕ್ಕಿನ ಡಿಸೈನ್ನ ನೀವು ಪ್ರೆಸೆಂಟ್ ಮಾಡಿದ್ದೀರಾ. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ಕಲರ್ಫುಲ್ಲಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲಿ ಲಾಸ್ಟಿಗೆ ಕೆಲವರ ಅಸೈನ್ಮೆಂಟ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾರು ಚೆನ್ನಾಗಿ ಮಾಡಿಲ್ಲ, ಸ್ವಲ್ಪ ಇನ್ನೂ ವರ್ಕ್ನ ಡೆವಲಪ್ ಮಾಡ್ಕೋಬೇಕು ಅನ್ನೋಂಥವ್ರದ್ದು ಲಾಸ್ಟಿಗೆ ಶೇರ್ ಮಾಡ್ತಿದ್ದೀನಿ. ಯಾರ್ದಾದ್ರೂ ಅಸೈನ್ಮೆಂಟ್ಗಳು ಮಿಸ್ ಆಗಿದ್ದರೆ ಶೇರ್ ಮಾಡಿ. ನಂತರ ಎಲ್ಲರೂ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ದೀರಾ. ಇಲ್ಲಿ ತ್ರೀ ಮೆಂಬರ್ಸ್ ಅಷ್ಟೇ ಲೈವ್ ಕ್ಲಾಸಿಗೆ ಸೆಲೆಕ್ಟ್ ಆಗೋದ್ರಿಂದ ಯೂಟ್ಯೂಬಲ್ಲಿ ಭಾಳಷ್ಟು ಜನ ನೋಡ್ತಾ ಇರ್ತಾರೆ. ನೀಟಾಗಿ ವರ್ಕ್ ಮಾಡಿ. ಎಲ್ಲರಿಗೂ ಆಲ್ the best ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ.